ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಎರಡು ಸಾವಿರ ಇಪ್ಪತ್ನಾಲ್ಕು. ಯುವಕರು ದೇಶ ಸುತ್ತಿ ಕೋಶ ಓದಿ ಅದರಿಂದ ಜ್ಞಾನ ಅನುಭವ ಹೊಂದಿ ವ್ಯಕ್ತಿತ್ವವನ್ನು ಪಕ್ವಗೊಳಿಸಿಕೊಳ್ಳಬೇಕು ಎಂದು ರಾಜ್ಯದ ಕಾನೂನು, ನ್ಯಾಯ, ಮಾನವ ಹಕ್ಕುಗಳು, ಸಂಸದೀಯ ವ್ಯವಹಾರಗಳು, ಶಾಸನ ರಚನೆ ಮತ್ತು ಪ್ರವಾಸೋದ್ಯಮ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ ಅವರು ಹೇಳಿದರು. ನಗರದ ಶ್ರೀ ವೀರನಾರಾಯಣ ದೇವಸ್ಥಾನದಲ್ಲಿ ಶುಕ್ರವಾರ ಜಿಲ್ಲಾಡಳಿತ, ಪ್ರವಾಸೋದ್ಯಮ ಇಲಾಖೆ, ಎನ್ ಎಸ್ ಎಸ್ ಇವರುಗಳ ಸಹಯೋಗದಲ್ಲಿ ಜರುಗಿದ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಶಿರಹಟ್ಟಿಯ ಎಫ್ಎಂ ಡಬಾಲಿ ಪಿಯು ಕಾಲೇಜ್ ಉಪನ್ಯಾಸಕರಾದ ಶ್ರೀಮತಿ ಸುಧಾ ಹುಚ್ಚಣ್ಣವರ ಅವರು ಕಾರ್ಯಕ್ರಮದಲ್ಲಿ ಪ್ರವಾಸೋದ್ಯಮ ಮತ್ತು ಶಾಂತಿ ಕುರಿತು ಸುದೀರ್ಘವಾಗಿ ವಿಶೇಷ ಉಪನ್ಯಾಸ ನೀಡಿದರು. ಇದೇ ಸಂದರ್ಭದಲ್ಲಿ ಪ್ರವಾಸೋದ್ಯಮ ಕುರಿತು ಬರೆದ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರ್ ಸಾಬ ಬಬರ್ಚಿ, ಶ್ರೀ ವೀರನಾರಾಯಣ ಮತ್ತು ತ್ರಿಕೂಟೇಶ್ವರ ದೇವಸ್ಥಾನ ಸಮಿತಿ ಕಾರ್ಯದರ್ಶಿ ಆನಂದ ಪೊತ್ನೀಸ್, ಬಿಬಿ ಅಸೂಟಿ, ಕೆಡಿಪಿ ಸಮಿತಿಯ ಸದಸ್ಯ ಎಸ್ಎನ್ ಬಳ್ಳಾರಿ, ಅಶೋಕ ಮಂದಾಲಿ, ಲಕ್ಕುಂಡಿ ಪ್ರಾಧಿಕಾರದ ಸದಸ್ಯ ಸಿದ್ದು ಪಾಟೀಲ, ಎನ್ಎಸ್ಎಸ್ ನೋಡಲ್ ಅಧಿಕಾರಿ ವಿಎಸ್ ಕೊಳ್ಳಿ ಗಣ್ಯರು ಉಪಸ್ಥಿತರಿದ್ದರು.
ಪ್ರವಾಸಿ ತಾಣವಾಗಿ ನಮ್ಮ ಗದಗ ಜಿಲ್ಲೆಯ ಉಸ್ತುವಾರಿ ಸಚಿವರು ಈಗಾಗಲೇ ಚಾಲನೆ ನೀಡಿದ್ದಾರೆ. ಲಕ್ಕುಂಡಿ ಈಗಾಗಲೇ ನಮ್ಮೆಲ್ಲರನ್ನು ಕೈ ಬೀಸಿ ಕರೆಯುವಂತಹ ಒಂದು.
ವಿಶ್ವದಲ್ಲೇನೆ ನಮಗೆಲ್ಲ ದೊಡ್ಡಣ್ಣ ಅಂತ ಇರ್ತಕ್ಕಂಥವ್ರು ನಮ್ಮ ಯುನೈಟೆಡ್ ನೇಷನ್ಸ್ ಅವರು ಈ ವಿಶ್ವ ದಿನವನ್ನು ಒಂದು ಸೌಹಾರ್ದತೆ, ಪರಸ್ಪರ ನಮ್ಮ ಪ್ರೀತಿ ವಿಚಾರಗಳನ್ನು ಹಂಚ್ಕೊಳ್ಳುವಂಥ ಒಂದು ದಿವಸವಾಗಿ ಇವತ್ತು ಅದನ್ನ ಆಚರಣೆ ಮಾಡಬೇಕು. ಮತ್ತು ಅದ್ರ ಜೊತೆಗೆ ಶಾಂತಿಗೆ ಹೆಚ್ಚು ಮಹತ್ವ ಕೊಟ್ಟು ವಿಶ್ವದಲ್ಲೇ ಶಾಂತಿ ನೆಲೆಸಬೇಕು ಅನ್ನೋ ವಿಚಾರದಲ್ಲಿ ಈ ಕಾರ್ಯಕ್ರಮವನ್ನು ಇವತ್ತು ವಿಶ್ವದ ದಿನಾಚರಣೆಯಾಗಿ ಆಗಮಿಸ್ ಮಾಡಿದ್ದಾರೆ. ಅದಕ್ಕೆ ನಿಮಗೆಲ್ಲ ಇವತ್ತು ಈ ಕಾರ್ಯಕ್ರಮದ ಶುಭಾಶಯಗಳನ್ನು ಹೇಳ್ತೀನಿ. ಮತ್ತು ಅಷ್ಟೇ ವಿಶೇಷವಾಗಿ ನಮ್ಮ ಗದಗ ಜಿಲ್ಲೆ ಈ ಪ್ರ ಪ್ರವಾಸೋದ್ಯಮ ಕ್ಷೇತ್ರ ಆಗಲಿಕ್ಕೆ ಭಾಳಷ್ಟು ರೀತಿಯಿಂದ ಇಲ್ಲಿ ಪೂರ್ವಜರು, ಇಲ್ಲಿರ್ತಕ್ಕಂಥ ಅನೇಕ ಮಠಮಾನ್ಯರು ಆಗಲಿ, ಇಲ್ಲಿ ಹಿರಿಯರಾಗಲಿ, ಅನೇಕ ಪುರಾತನ ಕಾಲದಿಂದ ವಿಶೇಷವಾಗಿ ಇಲ್ಲಿ ಭಾಳಷ್ಟು ಪುರಾತನ ದೇವಸ್ಥಾನಗಳು. ಇವತ್ತು ನಮ್ಮ ಲಕ್ಕುಂಡಿ ವಿಚಾರದಲ್ಲಿ ಹೋದಾಗ ಭಾಳಷ್ಟು ಹಿಂದಿನ ರಾಜರು ಅವತ್ತು ಇಲ್ಲಿ ಅನೇಕ ವಿಚಾರಗಳನ್ನು ನಮಗೆಲ್ಲ ಬಿಟ್ಟು ಹೋಗಿದ್ದಾರೆ. ಅಂಥ ಒಂದು ವಿಚಾರವನ್ನು ಇವತ್ತು ಸನ್ಮಾನ್ಯ ನಮ್ಮ ಸಚಿವರಾದಂಥ ಎಚ್ ಕೆ ಪಾಟೀಲ್ರು ಇವತ್ತು ಅವ್ರಿಗೆ ಸಿಕ್ಕಂಥ ಅವಕಾಶದಲ್ಲಿ ಮತ್ತು ಅದಕ್ಕಿಂತ ಪೂರ್ವದಲ್ಲಿ ಇವತ್ತು ಯಾವಾಗ ಯಾವಾಗ ಗದಗ ಜಿಲ್ಲೆಯ ಜವಾಬ್ದಾರಿ ಇದ್ದಾಗ ಇವುಗಳಿಗೆ ಹೆಚ್ಚು ಒತ್ತು ಕೊಟ್ಟು ಅವನ್ನೆಲ್ಲ ನಮಗೆ ಇವತ್ತಿನ ಮುಂದಿನ ಪೀಳಿಗೆಗೆ ಅವರೆಲ್ಲ ಇತಿಹಾಸವನ್ನು ಮರುಕಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ಬೇಕನ್ನೋ ಒಂದು ದೊಡ್ಡ ಚಿಂತನೆ ಇವತ್ತಿದೆ. ಇವತ್ತಿಲ್ಲಿ ವೀರನಾರಾಯಣ ಗುಡಿ ಇವತ್ತು ಇಲ್ಲಿ ಭಾಳ ಹರ ಹಳೆಯ ಕಾಲದ ದೇವಸ್ಥಾನ ಇದೆ. ಇವತ್ತು ಅನೇಕ ತಿದ್ದುಪಡಿ ಅವಧಿ ಇರ್ತಕ್ಕಂಥ ಕಾಲದಲ್ಲಿ ಯಾವ ರೀತಿ ಇತ್ತು, ಇವತ್ತಿನ ಸಂದರ್ಭದಲ್ಲಿ ಭಾಳಷ್ಟು ರೀತಿಯಿಂದ ಅದು ಮಾರ್ಪಾಡಾದಂಥ ವಿಚಾರ. ಆದರೂ ಅವ್ರ ಸಂಕಲ್ಪ ಏನಿದೆ, ಮೊದಲು ಯಾವ ರೀತಿಯಾಗಿ ವೀರನಾರಾಯಣ ಗುಡಿ ಇತ್ತು ಅದೇ ರೀತಿ ಇವತ್ತಿದು ಮತ್ತೆ ಆಗಬೇಕು ಅನ್ನೋ ಒಂದು ಸಂಕಲ್ಪ ನಮ್ಮ ಸಚಿವರದಿದೆ. ಅದಕ್ಕೆ ಅವರ ಅಭಿಲಾಷೆಯನ್ನು ಆ ವೀರನಾರಾಯಣ ಅವ್ರಿಗೆ ಅವ್ರಿಗೆ ಆಶೀರ್ವಾದ ಮೂಲಕ ಅದನ್ನೆಲ್ಲ ಪೂರ್ತಿ ಮಾಡಲಿಕ್ಕೆ ಆಶೀರ್ವಾದ ಮಾಡಲಿ ಅಂತೇಳಿ ಕೇಳಿಕೊಂಡು ಈ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಭಾಗವಹಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರಿ. ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಒಂದು ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯನ್ನು ಆರಿಸಬೇಕು ಅಂತಕ್ಕಂತಹ ಯುನೈಟೆಡ್ ನೇಷನ್ಸ್ ಯುನೆಸ್ಕೋದವರ ಒಂದು ಕರೆಗೆ ಹೋಗು ಹೋಗೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಡಿಸಿದ್ದಾರೆ. ಅತ್ಯಂತ ಪ್ರಶಂಸನೀಯ. ಅದರಲ್ಲಿ ವೀರನಾರಾಯಣ ಸನ್ನಿಧಿಯಲ್ಲಿ ಏರ್ಪಡಿಸೋದು ಬಹಳ ಮುಖ್ಯವಾದಂಥದ್ದು. ಅದಕ್ಕೆ ಹೆಚ್ಚಿನ ಮೆರುಗು ಬರ್ತದಂತಕ್ಕಂಥ ಮಾತನ್ನು ಹೇಳಿ ತಾವೆಲ್ಲ ಸನ್ಮಾನ್ಯ ಸಚಿವರು ಮತ್ತು ಸನ್ಮಾನ್ಯ ಶಾಸಕರು ಎಲ್ಲರೂ ಬಂದು ಇಲ್ಲಿ ಪಾಲ್ಗೊಂಡಿದ್ದಕ್ಕೆ ಅತ್ಯಂತ ಸಂತೋಷವಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿ ನಮ್ಮ ಟ್ರಸ್ಟ್ ವತಿಯಿಂದ ಅವರಿಗೆ ಒಂದು ಸನ್ಮಾನವನ್ನು ಮಾಡಬೇಕು ಅಂತ ತಿಳ್ಕೊಂಡು ನಮ್ಮ ಅಪೇಕ್ಷೆ ಇದೆ. ದಯವಿಟ್ಟು ತಾವು ಸ್ವೀಕರಿಸಬೇಕಾಗಿ ವಿನಂತಿ.
ಹಾಗೆ.
ವಿಶ್ವ ಪ್ರವಾಸೋದ್ಯಮ ದಿನ, ಅದರ ಅಂಗವಾಗಿ ಗದಗಿನ ವೀರನಾರಾಯಣನ ಸನ್ನಿಧಾನದಲ್ಲಿ ಈ ಕಾರ್ಯಕ್ರಮವನ್ನು ಇಷ್ಟು ಅದ್ಧೂರಿಯಿಂದ ತಾವು ಆಚರಣೆ ಮಾಡ್ತಾ ಇದ್ದೀವಿ. ನಾವು ಉತ್ತರ ಕರ್ನಾಟಕದವರೆಲ್ಲ ಒಂದು ಮಾತು ಹೇಳ್ತೀವಿ, ಅಂದರೆ ಪ್ರವಾಸೋದ್ಯಮ ಯಾಕೆ ಮಹತ್ವದ್ದು, ಪ್ರವಾಸದ ಬಗ್ಗೆ ಯಾಕಿಷ್ಟು ಮಾತಾಡ್ತಾರೆ, ಪ್ರವಾಸೋದ್ಯಮ ಅಂದ್ರೆ ಆದಾಯ ತರುವಂಥ ಕ್ಷೇತ್ರ ಅಂತ ಮಾತಾಡೋರು ಇದ್ದಾರೆ, ಉದ್ಯೋಗ ಸೃಷ್ಟಿ ಮಾಡೋ ಕ್ಷೇತ್ರ ಅಂತಲೂ ಮಾತಾಡೋರು ಇದ್ದಾರೆ, ಮನರಂಜನೆಗಾಗಿರುವಂಥದ್ದು ಅಂತಲೂ ಮಾತಾಡ್ತಾ ಇರ್ತಾರೆ. ಆದರೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಹಿರಿಯರು ಹೇಳುವ ಮಾತಿನಂತೆ ಪ್ರವಾಸದ ಬಗ್ಗೆ ಏನು ಹೇಳ್ತಾರೆ, ನಿಮಗೆ ನೆನಪು ಮಾಡಿ ನೆನಪಾಗ್ಬಿಡುತ್ತೆ ನಿಮಗೆ ತಕ್ಷಣ.
ದೇಶ ಸುತ್ತು, ಕೋಶ ಓದು, ಇವೆರಡಾದ್ರೆ ಸಾಕು ನೀವು you will become a perfect person. ನೀವು ದೇಶ ಸುತ್ತಿದ್ರಿ, ಪುಸ್ತಕ ಓದಿದ್ರಿ, ಜ್ಞಾನ ಸಂಗ್ರಹ ಮಾಡಿದ್ರಿ, ಅನುಭವದಿಂದ ಜ್ಞಾನ ಸಂಗ್ರಹ ಆಯಿತು, ನೋಡೋದ್ರಿಂದ ಜ್ಞಾನ ಸಂಗ್ರಹ ಆಯಿತು, ಅದರಿಂದ ನೀವು ಪಕ್ವವಾಗಿರ್ತಕ್ಕಂಥ ವ್ಯಕ್ತಿ ಆಗ್ತೀರಿ. ಆ ಕಾರಣಕ್ಕೆ ಪ್ರವಾಸೋದ್ಯಮ ಮಹತ್ವದ್ದು. ನನಗೆ ಭಾಳ ಸಂತೋಷ ಆಗ್ತದೆ ಇವತ್ತು ಪ್ರವಾಸೋದ್ಯಮ ದಿನಾಚರಣೆ, ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ, ಅದು ವೀರನಾರಾಯಣನ ಸನ್ನಿಧಾನದೊಳಗೆ ನಡೀತಕ್ಕಂಥದ್ದು. ಸಾಧನೆಯ ಮುಖಾಂತರ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ ನೀವು. ಹಂಗೆ ಕಾರ್ಯಕ್ರಮ ಮಾಡೋದು, ನಮಗೆ ಶಾಲು ಹಾಕೋದು, ನಾವು ನಿಮಗೆ ಹೂ ಕೊಡೋದು ಅಷ್ಟೇ ಅಲ್ಲ. ಇವತ್ತು ನಮ್ಮವರವೇ ಆಗಿರ್ತಕ್ಕಂಥ ಹಲವಾರು ಕಲ್ಪನೆಗಳ ಕಾರಣ ನಮ್ಮ ಹಿರಿಕರು ನೂರಾರು ವರ್ಷ, ಸಾವಿರಾರು ವರ್ಷ ಹಿಂದೆ ಮಾಡಿರ್ತಕ್ಕಂಥ ಏನು ಸೃಷ್ಟಿ ಅದಾವು, ಆ ಸೃಷ್ಟಿಯನ್ನು ನಾವು ಮುಚ್ಚಿ ಹೋಗುವಂಗೆ ಮಾಡಿಬಿಟ್ಟಿರ್ತೇವೆ. ಈಗ ನೋಡ್ರಿ, ಇಲ್ಲಿ ಈಗ ಎಲ್ಲಿ ನಾವು ನಿಂತೇವಿ, ಇದನ್ನ ಹೊಯ್ಸಳ ವಿಷ್ಣುವರ್ಧನ ಕಟ್ಸಿದ್ರು. ಲಕ್ಕುಂಡಿನ ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು, ಅಲ್ಲಿಂದ ವಿಜಯನಗರದ ಅರಸರವರೆಗೆ ಅದನ್ನು ಅಭಿವೃದ್ಧಿಪಡಿಸಿದರು. ಇವತ್ತೇನಿಲ್ಲಿ ಗದಗಿನ ವೀರನಾರಾಯಣನ ನೋಡ್ತೇವಲ್ಲ, ಈ ಗದಗಿನ ನಾರಾಯಣನ ಒಂದ ಅಲ್ಲ ಹೊಯ್ಸಳ ವಿಷ್ಣುವರ್ಧನ ಕಟ್ಟಿದ್ದು. ಐದು ನಾರಾಯಣಗಳನ್ನು ಅವನು ನಿರ್ಮಾಣ ಮಾಡ್ತಾನೆ. ಗದಗಿನ ವೀರನಾರಾಯಣ, ಬೇಲೂರಿನ ಚೆನ್ನಕೇಶವ, ಮೇಲ್ಕೋಟೆಯ ಚಲುವನಾರಾಯಣ, ಒಲ್ನಾಡಿನ ಕೀರ್ತಿನಾರಾಯಣ, ತನ್ನೂರಿನ ನಂದಿಗ ನಾರಾಯಣ. ಈ ಐದು ನಾರಾಯಣರನ್ನು, ನಾರಾಯಣ ದೇವಸ್ಥಾನಗಳನ್ನು ಸೃಷ್ಟಿಸಿ ಹೊಯ್ಸಳ ವಿಷ್ಣುವರ್ಧನ ಅಜರಾಮರವಾಗಿ ಉಳಿದ. ಆದರೆ ಅವ ಕಟ್ಟಿಸಿದ ಗುಡಿನ ನಾವು ಹೆಂಗೆ ಇಟ್ಕೋಬೇಕು ಹಂಗೆ ಇಟ್ಕೊಂಡಿಲ್ಲ ನಾವು. ನಮ್ಮ ನಮ್ಮ ಟೇಸ್ಟು, ನಮ್ಮ ನಮ್ಮ ಮನಸ್ಸು, ನಮ್ಮ ನಮ್ಮ ಆ ಪರಿಸ್ಥಿತಿ, ಅಂದಿನ ಪರಿಸ್ಥಿತಿ ಅವುಗಳಿಗೆ ಅನುಗುಣವಾಗಿ ಬದಲಾಯಿಸಿಬಿಟ್ಟಿದ್ದೇವೆ.
ನಮ್ಮ ಮೂಲ ಬದಲಾವಣೆ ಆಗ್ತಕ್ಕದ್ದಲ್ಲ. ನಮ್ಮ ಮೂಲವನ್ನು ಉಳಿಸಿಕೊಂಡು, ನಮ್ಮತನವನ್ನು ಉಳಿಸಿಕೊಂಡು, ನಮ್ಮತನದ ಬಗ್ಗೆ ಗೌರವ ಗರ್ವ ಹೊಂದಿ ನಾವು ಇವತ್ತು ಬದುಕಬೇಕು ಹಾಗೂ ಅದನ್ನು ಇತರರಿಗೂ ತೋರಿಸ್ಬೇಕು. ಅದರಿಂದ ಅವರು ನಮ್ಮ ಬಗ್ಗೆ ವಿಶೇಷ ಗೌರವ ತಾಳುವಂತ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ಮ ಪ್ರವಾಸೋದ್ಯಮ ಇಲಾಖೆ, ನಮ್ಮ ಆರ್ಕಿಯಾಲಜಿ ಇಲಾಖೆ ಇವತ್ತು ನಮ್ಮ ಗದಗಿನ ವೀರನಾರಾಯಣನ ಈ ಸನ್ನಿಧಾನವನ್ನು ಮೊದಲು ಹೆಂಗಿತ್ತು ಹಂಗೆ ಮಾಡೋದಕ್ಕೆ ಎಲ್ಲ ಪ್ರಯತ್ನ ಮಾಡ್ತಾಯಿದೆ. ಹಾಗಾಗಿ ಇವತ್ತು ಮಾನ್ಯ ಗೋಡ್ಕಿಂಡಿ, ಡಾಕ್ಟರ್ ಗೋಡ್ಕಿಂಡಿ ಅವರ ಸಹಕಾರ, ಡಾಕ್ಟರ್ I mean Anand ಪೋರ್ಚುಗೀಸ್ರವರ ಸಹಕಾರ, ದೇಶಪಾಂಡೆ ಅವರ ಸಹಕಾರ, ಇವರೆಲ್ಲರ ಸಹಕಾರದಿಂದ ಇಲ್ಲೊಂದು ನಾವು ಮಂಟಪವನ್ನು ಅಡುಗೆ ಮನೆ ಅಂತ ತಿಳ್ಕೊಂಡ್ಬಿಟ್ಟಿದ್ವಿ ನಾವು. ಗಾಡಿ ಗಿಡಿ ಕಟ್ಟಿ ಅದು ಅಡುಗೆ ಮನೆ ಅಂತ ಆಗಿಬಿಟ್ಟಿತ್ತು. ಆದರೆ ಇವತ್ತು ಅದನ್ನು ಸ್ವಲ್ಪ ಬದಲಾಗಿರ್ತಕ್ಕಂಥ ಏನು ಆ ಮೂಲ ಕಾಣುವ ಹಾಗೆ ಮಾಡಿದ್ದೇವೆ. ನೀವೇ ಹೊಳ್ಳಿ ನೋಡಿದ್ರಿ ಅಂದ್ರೆ ನಿಮಗೆ ಅದ್ರ ಬಗ್ಗೆ ಪ್ರೀತಿ ಬರ್ತದೆ, ಗೌರವ ಬರ್ತದೆ. ಏ ಹೆಂಗೆ ಮಾಡಿದ್ವಲ್ಲ ನಾವು ಅಂತ ನಿಮಗೆ ಅನ್ನಿಸ್ತದ. ಅಷ್ಟು ಬದಲಾದ ಶ್ರೇಷ್ಠ ಶಿಲಾಕೃತಿ ನಾವು ನಮ್ಮಲ್ಲೇ ಇದೆ. ಅದನ್ನು ಮುಚ್ಚಿಟ್ಟುಕೊಂಡಿದ್ವಿ ನಾವು, ಮುಚ್ಚಿಬಿಟ್ಟಿದ್ವಿ ನಾವು, ಗೊತ್ತಾಗಲ್ಲಕ್ಕೆ ಮುಚ್ಚಿಬಿಟ್ಟಿದ್ವಿ. ಇವತ್ತು ಅದನ್ನು ತೆರೆದಿಟ್ಟು ಪ್ರವಾಸೋದ್ಯಮ ದಿನಾಚರಣೆಯನ್ನು ಆಚರಿಸ್ತಿದ್ರಲ್ಲ, ಅದಕ್ಕಾಗಿ ಗದಗ ಜಿಲ್ಲಾಡಳಿತಕ್ಕೆ ನಾನು ಮೊಟ್ಟ ಮೊದಲು ನನ್ನ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ನಿಮ್ಮೆಲ್ಲರ ಪರವಾಗಿ ಈ ಕೆಲಸ ಆಗೋದಕ್ಕೆ, ಈ ಕೆಲಸ ಮಾಡುವಾಗ ಏನೇ ಅಡ್ಡು ಬರಲಿ, ಏನೇ ತ್ರಾಸಾಗಲಿ, ಏನೇ ತೊಂದರೆ ಆಗಲಿ, ಆ ತೊಂದರೆಗಳನ್ನ ಬದಿಗೊತ್ತಿ ತನ್ನ ವೈಯಕ್ತಿಕ ಸಂಕಷ್ಟಗಳನ್ನು ಅದಿಮಿಟ್ಟುಕೊಂಡು ಕೆಲಸ ಮಾಡೋದ್ರೊಳಗೆ ನಾನು ನಮ್ಮ ಟೂರಿಸಂ ಇಲಾಖೆಯ ಹಿರಿಯ ಅಧಿಕಾರಿ ಮಾನ್ಯ ವಿಭೂತಿಯವರಿಗೆ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಅದೇ ರೀತಿ ಅವ್ರಿಗೆ ಒಂದು ರೀತಿ ಭೀಮ ಬಲ ಕೊಟ್ಟಂಗೆ, ಏ ನೀನು ಲಘು ಲಘು ಮಾಡು, ನಾನು ಲಕ್ಕೊಂಡಿನ ಲಘು ಲಘು ಮಾಡ್ತೀನಿ, ಇಬ್ಬರು ಕೂಡಿ ಚಲೋ ಮಾಡೋಣ ಅಂಥೇಳಿ ಅವ್ರ ಜೊತೆಗೆ ನಿಂತಿರ್ತಕ್ಕಂಥ ಮಾನ್ಯ ಶರಣು ಗೂಗೇರಿಯವರು ಸಹಿತ ಅಭಿನಂದನೆಗೆ ಪಾತ್ರರಾದರು. ಅವ್ರ ಜೊತೆಗೇ ನಮ್ಮ ಅಸಿಸ್ಟೆಂಟ್ ಕಮಿಷನರು ಅವ್ರಿಗೆ ಬಲ ಕೊಟ್ಟಿದ್ದಾರೆ, ಪ್ರಭು ಬುರ್ಬುರಿಯವರು ಬಲ ಕೊಟ್ಟಿದ್ದಾರೆ, ಸಿದ್ದು ಪಾಟೀಲ್ರು ಬಲ ಕೊಟ್ಟಿದ್ದಾರೆ, ಈ ಕೆಲಸ ಇವರೆಲ್ಲ ಕಾಗದದಾಗ ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತೇಳಿ ನಾವು ಹೆಂಗೆ ಭಾಷಣ ಮಾಡ್ತೇವೆ ಹಂಗೆ ಇವ್ರೂ ಭಾಷಣ ಮಾಡೋರು. ಆ ಕೈ ಹಚ್ಚಿ ಅಲ್ಲಿ ಕಲ್ಲು ಸಹಿತ ಕಿತ್ತು ಇಟ್ಟು ಯಾರು ಬರಲಿಲ್ಲ ಅಂತಂದ್ರೆ ಹೋಗಿ ಹಿಡ್ಕೊಂಡು ಬಂದು ಕರ್ಕೊಂಡು ಬಂದು, ಟ್ರ್ಯಾಕ್ಟರ್ ಡ್ರೈವರ್ ಇರಲಿಲ್ಲ ಅಂದ್ರೆ ಟ್ರ್ಯಾಕ್ಟರ್ ತಾವ ಒಂದಿಷ್ಟು ಮುಂದೆ ತೊಗೊಂಡು ಹೋಗಿ ನಿಲ್ಲಿಸಿ ಇದು ಮಾಡುವಂಥ ಕೆಲಸನ ನಮ್ಮ ನಿರ್ಮಿತಿ ಕೇಂದ್ರದ ಮಾನ್ಯ ಶಿರೋಳವರು ಮಾಡಿದ್ದಾರೆ. ಅವರು ಅಭಿನಂದನೆಗೆ ಅರ್ಹರಿದ್ದಾರೆ. ಸ್ನೇಹಿತರೆ, ಇವತ್ತು ನಮ್ಮ ರಾಜ್ಯದಲ್ಲಿ ಉದ್ಯಮ ನೀತಿಯನ್ನು ಹೊಸದಾಗಿ ನಾವು ತರ್ತಾ ಇದ್ದೀವಿ. ನಮ್ಮ ಪ್ರವಾಸೋದ್ಯಮ ನೀತಿಯೊಳಗೆ ಹೆಂಗೆ ಹೆಚ್ಚಿಗೆ ಲಾಭ ಮಾಡಬೇಕು ಅನ್ನುವಂಥದ್ದಿಲ್ಲ, ಹೇಗೆ ನಾವು ಇದನ್ನು ದೊಡ್ಡದು ಮಾಡಬೇಕು, ಅಮೇರಿಕಾದಲ್ಲಿದ್ದಂಥವನ್ನ ಕರ್ಕೊಂಡು ಬಂದು ನಾವು ಹೆಂಗಾರ ಮಾಡಿ ತೋರಿಸ್ಬೇಕು ಅನ್ನೋದಿಲ್ಲ. ಇದೇ ಅದು, ಆದ್ರೆ ಅದೇ ಪ್ರಾಮುಖ್ಯವಾಗಿಲ್ಲ. ಅವ್ರು ಬಂದರೆ ಇಲ್ಲಿ three star hotel, five star hotel, ವಿಮಾನ ಇವೆಲ್ಲ ಬಿಸ್ನೆಸ್ ಹೆಚ್ಚಾಗುತ್ತೆ ಅಲ್ಲ. ನನ್ನ ಒತ್ತು, ನಮ್ಮ ಸರ್ಕಾರದ ಒತ್ತು ಮಕ್ಕಳಿಗೆ ಪ್ರವಾಸ ಮಾಡೋದಕ್ಕೆ ಹೆಚ್ಚು ಅನುಕೂಲತೆಯನ್ನು ಸೃಷ್ಟಿ ಮಾಡಬೇಕು. ನಿಮಗೆಲ್ಲರಿಗೂ ಆಶ್ಚರ್ಯ ಆಗ್ಬೋದು, ನೀವು ಇದ್ರೊಳಗೆ ಅರ್ಧದಷ್ಟು ಮಂದಿ ಎಲ್ಲೂ ಪ್ರವಾಸ ಮಾಡೇ ಇಲ್ಲ. ನೀವು ಅರ್ಧದಷ್ಟು ಮಂದಿ ಎಲ್ಲೂ ಪ್ರವಾಸ ಮಾಡಿಲ್ಲ, ಅರ್ಧದಷ್ಟು ಮಂದಿ ಪ್ರವಾಸ ಮಾಡಿರಿ. ಆ ಪ್ರವಾಸಕ್ಕೆ ಜನ ಹೆಂಗೆ ನಮಗೆ ಪ್ರೋತ್ಸಾಹ ಮಾಡ್ತಾರಂದ್ರೆ, ನೀವು ಎಸ್ ಎಸ್ ಎಲ್ ಸಿ ಅಥವಾ ನೈನ್ತು ಅಥವಾ ಪಿ ಯು ಸಿ ಫಸ್ಟ್ ಇಯರ್ದಾಗ ಪ್ರವಾಸಕ್ಕೆ ಹೋಗಿದ್ರಿ ಅಂದರೆ, ಗದಗಿನಿಂದ ಬಿಟ್ರಿ ಅಂದರೆ ಮೈಸೂರು ಮಠ ಒಮ್ಮೆ ನೀವು ಚಹಾದ ಅಂಗಡಿಯಾಗ ಚಾನ ಕುಡಿಯಂಗಿಲ್ಲ. ನೀವು ಯಾರು ಹೋದವ್ರು ಇದ್ರೂ ಮಧ್ಯಕ್ಕೆ ಏನು ಮಾಡ್ತೀರಿ ನೀವು? ಕೌಡಿಕೆರೆಗೆ ಹೋಗ್ತೀರಿ ನೀವು. ಅಲ್ಲಿಂದ ಶಿರಸಿ, ಅಲ್ಲಿ ಅಲ್ಲ ಹೊರನಾಡು ಮತ್ತೆ ಅಲ್ಲಿ ಒಳಗಾಯ್ತು, ಕೊಲ್ಲೂರು, ಕೊಲ್ಲೂರಿಗಿಂತ ಮೊದಲಕ್ಕಿಲ್ಲ ನಮ್ಮ ಮುರುಡೇಶ್ವರ. ಈ ನಮ್ಮ ಗದಗ ಧಾರವಾಡ ಡಿಸ್ಟ್ರಿಕ್ಟ್ ದಾಟಿದ ಕೂಡಲೇ ನಿಮ್ಮವೆಲ್ಲ ಮುಂಜಾನೆ ಬ್ರೇಕ್ಫಾಸ್ಟು ಹಿಡಗಂಜಿ ಗಣಪ, ಮುಂದೆ ಮಧ್ಯಾಹ್ನದ ಊಟ ಕೊಲ್ಲೂರು ಮ ಮೂಕಾಂಬಿಕೆ, ಅಲ್ಲಿಂದ ರಾತ್ರಿ ಊಟ ಧರ್ಮಸ್ಥಳದಾಗ, ಅಲ್ಲಿಂದ ಮರುದಿವ್ಸ ಬ್ರೇಕ್ಫಾಸ್ಟು ಹೊರನಾಡಿನೊಳಗೆ, ಅಲ್ಲಿಂದ ಊಟ ಶೃಂಗೇರಿ ಒಳಗೆ. ಯಾವಾಗ ಮೈಸೂರಿಗೆ ಹೋಗಿ ಬೀಳ್ತೀರಿ ಅವಾಗ ಯಾರೂ ಊಟ ಹಾಕೋರು ಇರಂಗಿಲ್ಲ ನಿಮ್ಗೆ, ಚಾದ ಅಂಗಡಿ ಹುಡುಕೊಂಡು ಹೋಗ್ಬೇಕು. ನಾ ಯಾಕೆ ಮಾತು ಹೇಳಿದೆ ಅಂದರೆ, ನಮ್ಮ ಮಕ್ಕಳಿಗೆ ಪ್ರವಾಸೋದ್ಯಮ, ಪ್ರವಾಸಕ್ಕೆ ಹೆಂಗೆ ಜನ ಅನುಕೂಲ ಮಾಡಿದ್ದಾರೆ.
ಅದನ್ನು ಗಮನದಾಗಿಟ್ಕೊಂಡು ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ನಾವು ವಿಶೇಷ ರೀತಿಯೊಳಗೆ ಪ್ರವಾಸೋದ್ಯಮಕ್ಕೆ ಪ್ರವಾಸ ಮಾಡೋದಕ್ಕೆ ಅನುಕೂಲ ಮಾಡೋದಕ್ಕೆ ಹೆಚ್ಚು ಒತ್ತು ಕೊಡ್ತೀನಿ. ನಮ್ಮ ರೈತರು, ಜನಸಾಮಾನ್ಯರು ಅವರೆಲ್ಲ ಪ್ರವಾಸ ಮಾಡೋಕ್ಕಾಗೋದಿಲ್ಲ. ವಾರದಾಗ ಯಾವಾಗ ಎರಡು ದಿವಸ ಹೋಗಿ ಬಂದರು ಅಂದ್ರೆ ಸಾಕು. ಅದು ಎಲ್ಲಿ ಹೋಗ್ತಾರೆ ಅವರು? ಯಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾರೆ, ಅಲ್ಲೇ ಮಲಪ್ರಭಾ ಡ್ಯಾಮ್ ನೋಡಕ್ಕೆ ಹೋಗ್ತಾರೆ. ಇತ್ತಾಗ ಹೋದ್ರಂದ್ರೆ ಅಕ್ಕಿ ಅಲ್ಲಿ ತುಂಗಭದ್ರಾ ಡ್ಯಾಮ್ ನೋಡ್ತಾರೆ, ಅಂಜನಾದ್ರಿಗೆ ಹೋಗಿ ಬಂದ್ಬಿಡ್ತಾರೆ. ಇತ್ತಾಗ ಹೋದ್ರಂದ್ರೆ ಹೊಳ್ಳಮ್ಮನ ಹತ್ರ ಹೋಗ್ತಾರೆ, ಮುಂದೆ ಅಲ್ಲೇ ಹಾವೇರಿ ಮಠ ಹೋಗಿ ಬರ್ತಾರೆ. ಇಂಥ ಪ್ರವಾಸ ಅದಾವಲ್ಲ, ಈ ವಾರದ ಬ- ಬೇಸರ ದಿನಗಳನ್ನು ನಾವು ಕಳೆಯೋದಕ್ಕೆ ಅಂಥ ಪ್ರವಾಸಕ್ಕೂ ಸಹಿತ ಈ ಹೊಸ ನೀತಿ ಇವತ್ತು ಅನುಕೂಲ ಮಾಡಲಿದೆ ಅನ್ನುವಂಥದ್ದನ್ನು ಹೇಳೋದ್ರ ಜೊತೆಗೆ ನಮ್ಮ ಕರ್ನಾಟಕದೊಳಗೆ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಅಂದರೆ ವಿಶ್ವ ಪಾರಂಪರಿಕ ಸ್ಥಳಗಳು, United Nations of Countries UNESCO ಇವತ್ತು ಘೋಷಣೆ ಮಾಡ್ತದೆ. ಹೋದ ವರ್ಷ ನಮ್ಮ ಸೋಮನಾಥಪುರ, ಅದರ ಜೊತೆಗೆ ಹಳೆಬೀಡು, ಬೇಲೂರು ಇವನ್ನ ಘೋಷಣೆ ಮಾಡ್ತಾರೆ. ಅದಕ್ಕಿಂತ ಮೊದಲೇ ಹಂಪಿ ಮಾಡಿತ್ತು, ಅದಕ್ಕಿಂತ ಮೊದಲೇ ಬದಾಮಿ ಮಾಡಿತ್ತು, ಐಹೊಳೆ ಪಟ್ಟದಕಲ್ಲು ಮಾಡಿತ್ತು. ಈಗ ನಾವು ಮಂತ್ರಿ ಆದಮೇಲೆ ಜಿ ಎಸ್ ಪಾಟೀಲರು, ಸಿದ್ದು ಪಾಟೀಲರು ನಮಗೆ ಗಂಟೆ ಬಿದ್ದಾರೆ. ಮತ್ತು ಹಂಪಿ ಆಗ್ಯದ, ನಮ್ಮ ಲಕ್ಕುಂಡಿ ಆಗೋದಕ್ಕೆ ಯೋಗ್ಯದ, ಅದಕ್ಕೆ ಯುನೆಸ್ಕೋ ಪಾರಂಪರಿಕ ಸ್ಥಳ ಮಾಡಬೇಕು, ವರ್ಲ್ಡ್ ಹೆರಿಟೇಜ್ ಸೈಟ್ ಮಾಡಬೇಕು ಅಂಥೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಈಗಾಗಲೇ ನಿರ್ಣಯಿಸಿದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಅವಶ್ಯಕ ಹೆಜ್ಜೆಗಳನ್ನು ನಾವು ಇಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ, ಒಟ್ಟು ಗದಗ ಜಿಲ್ಲೆಯನ್ನು ಪ್ರವಾಸೋದ್ಯಮ ದೃಷ್ಟಿಯಿಂದ ಭಾಳ ಎತ್ತರ ಎತ್ತರಕ್ಕೆ ಮುಟ್ಟಿಸ್ಬೇಕಾಗಿದೆ. ಕಪ್ಪತ್ ಗುಡ್ಡದಾಗ ಇನ್ನು ಇಲ್ಲಿವರೆಗೆ ನಿಮ್ಗೆ ಅಡ್ಡಾಡಕ್ಕೆ ಬಿಡ್ತಿದ್ದಿಲ್ಲ, ಅಲ್ಲಿ ಒಳಗೆ ಯಾಕೆ ಹೋಗ್ತೀರಿ ಅಂತ ತಕರಾರು ಮಾಡ್ತಿದ್ರು. ಈಗ ಹಂಗಲ್ಲ, ನಿಮ್ಮನ್ನು ಕೈ ಮಾಡಿ ಕರಿತಾ ಇದ್ದೀವಿ, ಹೋಗ್ರಿ, ಟ್ರೆಕ್ಕಿಂಗ್ ಮಾಡಿರಿ, ಆ ನಿಸರ್ಗದ ಮಡಿಲಲ್ಲಿ ಹೋಗಿ ಕೆಲವು ಕಾಲ ಕಳೀರಿ. ನೋಡೋರು ಕೇಳೋರು ಎಷ್ಟು ಹೆಚ್ಚಿಗೆ ಆಗ್ಯಾರ ಅಂದ್ರೆ ಅಲ್ಲಿ ಪಾರ್ಕಿಂಗ್ ಚಾರ್ಜಸ್ಸು ತಿಂಗಳಿಗೆ ಎರಡೂವರೆ ಲಕ್ಷ ರೂಪಾಯಿ ಆಗ್ಯದ. ಪಾರ್ಕಿಂಗ್ ಚಾರ್ಜಸ್ ಎರಡೂವರೆ ಲಕ್ಷ ಅಂದ್ರೆ ಅಷ್ಟು ಯುವಕರು ಆಸಕ್ತರಾಗಿದ್ದಾರೆ. ಪ್ರವಾಸ ನಿಮ್ಮನ್ನ ಸಂಪೂರ್ಣ ವ್ಯಕ್ತಿತ್ವವನ್ನಾಗಿ ಮಾರ್ಪಡಿಸ್ತದೆ. ಆದ್ದರಿಂದ ಪ್ರವಾಸದಲ್ಲಿ ಆಸಕ್ತಿ ವಹಿಸಿ ಈ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ದಿವಸ ನಿಮಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ಹಾರೈಸಿ ಮತ್ತೊಮ್ಮೆ ಈ ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ಮಾತು.
ದಯವಿಟ್ಟು ವಿನೋದ್ ಗುರುಗಾರನ್ನ ವೇದಿಕೆಗೆ ಆಹ್ವಾನಿಸಿದ್ದೀನಿ. ಪ್ರಬಂಧ ಬಹುಮಾನ ಕೆಎಸ್ಎಸ್ ಕಾಲೇಜ್ ದಯವಿಟ್ಟು ವೇದಿಕೆಗೆ ಆಹ್ವಾನಿಸಿದ್ದೀನಿ. ವರ್ಷ ಬದಿ ಅಭಯ್ ಯಮನೂರು ಮತ್ತೆ ವರ್ಷ ಕಾಟುವ ಮನುಶ್ರೀ ಸಿದ್ದು ಪಾಟೀಲ್ ಸರ್ ಅವರಿಗೆ ಬಲ.